Jai Shriram, Radhe Radhe. Welcome back to my YouTube channel friends. ಎಲ್ಲರೂ ಹೆಂಗಿದ್ದೀರಿ? ಚಲೋ ಇದ್ದೀರಿ ಅಂತ ಅನ್ಕೋತೀನಿ ರೀ ಫ್ರೆಂಡ್ಸ. ನಾನು ಚಲೋ ಇದ್ದೀನಿ ನೋಡ್ರಿ. ಬರ್ರಿ ಫ್ರೆಂಡ್ಸ, ಇವತ್ತಿನ ಬ್ಲಾಗ ಸ್ಟಾರ್ಟ್ ಮಾಡಮಂತ. ಟೈಮ್ ನೋಡ್ರಿ ಇವಾಗ 6:30, 7 ಗಂಟೆ ಆಗ್ಯದ್ರಿ. ಆಲ್ರೆಡಿ ಹೊತ್ತು ಮುಣ್ಗ್ಯದ. ದೇವ್ರ ಬಲ್ಲಿ ದೀಪ ಹಚ್ಚಿ ಕೂತೀನಿ ರೀ. ನಮ್ಮ ಅಣ್ಣ ಫೋನ್ ಹಚ್ಚಿದ್ದ, ಅಣ್ಣ ಹೊಂಟಾನಂತ. ಮನೆಗೆ ಹೊಂಟಿನ ಅಂತೇಳಿ ಅಂದನ್ರಿ. ಅಣ್ಣ ಮನೆಗೆ ಹೊಂಟಾನ್ರಿ. ಟ್ರಿಪ್ ಹೋಗಿದ್ನಲ್ರಿ, ಬರ್ಲಕತ್ತಾನ. ಸೊ ಅಡುಗೆ ಮಾಡ್ಬೇಕ್ರಿ. ಏನಂತಂದ್ರೆ ಮ್ಯಾಗಿ ಇಷ್ಟ ನನಗೆ, ರಾತ್ರಿ ಊಟಕ್ಕೆ ಮ್ಯಾಗಿನೇ ಮಾಡು ಅಂತಂದರು. ಅದಕ್ಕಾಗಿನೇ ಮ್ಯಾಗಿ ಮಾಡಿದ್ರತ್ತಂತೇಳಿ ಮ್ಯಾಗಿ ತರ್ಸಕ್ಕೆ ಕಳ್ಸಕತ್ತಿದ್ರಿ ಪಿಲ್ಲುಗ. ಲೈಟ್ ಚಾಲು ಇಡಬೇಡ್ರಿ ಬಾತ್ರೂಮ್ದಂದು. ಎಲ್ಲಿ ಸ್ಕಿಪ್ ಮಾಡದೆ ವೀಡಿಯೋ ನೋಡಿ ಸಪೋರ್ಟ್ ಮಾಡಿರಿ. ಹಿಂಗೆ ನಮ್ಮ ಅಣ್ಣ ಬರ್ತಾನ. ಯಜಮಾನ್ರಿ ಇಲ್ಲಿ ಟ್ರಿಪ್ಗೆ ಹೋಗ್ಯಾರ ಅವರು. ಹೊರಗಿನ ವಾತಾವರಣ ಹಿಂಗದ ನೋಡ್ರಿ, ತಣ್ಣಗೆ ತಣ್ಣಗೆ ತಣ್ಣಗೆ. ರಾತ್ರಿ ಫುಲ್ ಅಂದ್ರೆ ಫುಲ್ ತಣ್ಣಗದ ರೀ ಇವತ್ತು. ಬರ್ರಿ, ಇವಾಗ ಮ್ಯಾಗಿ ತರ್ಲಕ್ಕೆ ಕಳಿಸ್ತೀನಿ ಅಕ್ಕಿಗೆ. ಫ್ರೆಂಡ್ಸ ನೋಡ್ರಿ, ಮ್ಯಾಗಿ ತರ್ಸಿದೇವ್ರಿ. ಇವು ಮ್ಯಾಗಿ ನೋಡ್ರಿ, ಇವು 100 ರೂಪಾಯಿ ಮ್ಯಾಗಿ ರೀ. ಯಾರು ತಿನ್ಲಿಕ್ಕಿಲ್ಲ 100 ರೂಪಾಯಿ ಮ್ಯಾಗಿ. ಇದೇ ಫಸ್ಟ್ ಟೈಮ್ ಅನ್ಕೋತೀನಿ ನಾವು ಮ್ಯಾಗಿ ಇಂಥ ಪರಿ ತಿನ್ಲತ್ತಿದ್ದು. ಸರಿ, ತಳಗಡು. ಇದು 100 ರೂಪಾಯಿ ಅದಾವ, 100 ರೂಪಾಯಿ ಅದಾವ ರೀ. ಕೈತಿಗೆ ಇದು ಭಾಳ ಸ್ಪೆಷಲ್ ರೀ ಮ್ಯಾಗಿ. ಇದು ನಮ್ಮ ಕಂಡಪಟ್ಟು ಬಕ್ಕುಳು ಇಷ್ಟ. ಯಾಕಂತಂದ್ರೆ ಕೈ ತೆಗಿಯೋ, ಇಲ್ಲಿ ಮ್ಯಾಗ ಬರ್ತದ ನೋಡ್ರಿ, ಪತಂಜಲಿ ಟೇಸ್ಟಿ ಟೇಸ್ಟಿ ನೂಡಲ್ಸ್ ಅಂತೇಳಿ. ಇದು ಪತಂಜಲಿ ಮ್ಯಾಗಿ ಅದ ನೋಡ್ರಿ, ಕಂಡಪಟ್ಟಿ ಟೇಸ್ಟಿ ಇರ್ತದೆ ರೀ. ಭಾಳ ಅಂದ್ರೆ ಭಾಳ ಟೇಸ್ಟ್ ಇರ್ತದೆ. ನಾನು ನಾರ್ಮಲ್ ಅದು 5 ರೂಪಾಯಿ ತರ್ತೀವಲ್ಲ ರೀ ಮ್ಯಾಗಿ, ಅದು ನಮಗೆ ಇಷ್ಟ ಆಗಲ್ಲ ರೀ. ಜಾಸ್ತಿ ಪತಂಜಲಿ ಇಷ್ಟ ಆಗ್ತದ. ಸೊ ಹಂಗೆ ಜಾಸ್ತಿ ಇದೇ ಮಾಡ್ಕೊಂಡು ತಿಂತೀವಿ ಅವಾಗವಾಗ. ಇವತ್ತು ನಮ್ಮ ಅಣ್ಣ ಇದೇ ನಮ್ಗೆ ರಾತ್ರಿ ಊಟಕ್ಕೆ ಇದೇ ಇರ್ಲಕ್ಕ ಮಾಡಂತಂದರು. ಅದಕ್ಕಾಗಿ ಮಾಡ್ಬೇಕಂತ ಅನ್ಕೊಂಡಿದ್ದೆ ರೀ. ಯಾರು ಕಮೆಂಟ್ ಹಾಕ್ರಿ, ಯಾರಾದ್ರೂ ಇಂಥ ಪರಿ ಮ್ಯಾಗಿ ತಿಂದಿರೇನಂತ. ಇಲ್ಲ, ತಿನ್ನಲ್ರಿ ಯಾರು. ಯಾಕಂದ್ರೆ ನಮ್ಮ ಪಿಲ್ಲು, ವಿರಾಜ, ವಿಜ್ಜು, ನಾ, ನಮ್ಮ ಅಣ್ಣ ಇಷ್ಟು ಜನ ರೀ. ಐದು ಜನ ಇದ್ದೀವಿ. ಐದು ಜನಕ್ಕೆ 100 ರೂಪಾಯಿ ಮ್ಯಾಗಿ ರೀ. ಐದು ಜನಕ್ಕೆ ನೋಡ್ರಿ ಇಷ್ಟ ಎಲ್ಲ ಮ್ಯಾಗಿ ಮಾಡ್ತೀವಿ ಈಗ. ಬರ್ರಿ, ನಾ ಯಾವ ರೀತಿ ಮ್ಯಾಗಿ ಮಾಡ್ತೀನಿ ಅಂತ ತೋರಿಸ್ತೀನಿ. ಕಂಡಪಟ್ಟಿ ಇಷ್ಟ ರೀ ನಮ್ಮ ಮ್ಯಾಗಿ ಅಂದ್ರೆ. ಯಜಮಾನ್ರು ತಿನ್ಕೊಡಲ್ರಿ ಜಾಸ್ತಿ, ತಿನ್ಕೊಡಲ್ಲ ಜಾಸ್ತಿ. ಯಾವಾಗಾರ ಒಮ್ಮೆ ಹಿಂಗೆ ತಿನ್ನೋದು. ಬರ್ರಿ ಬರ್ರಿ, ಮ್ಯಾಗಿ ಮಾಡಮಂತ ಈಗ. ಬರೇ ಎರಡು ಟೊಮೊಟೊ ಹೊಳ್ಕೊಂಡೇನ್ರಿ ನಾ, ಉಳ್ಳಾಗಡ್ಡಿ ಹಾಕಲ್ಲ. ಟೊಮಾಟಿ, ಬರೀ ಒಂದು ಟೊಮಾಟಿ ಮತ್ತು ಕೊತ್ತಂಬರಿ ರೀ, ಕಡಿ ಪತ್ತೆ ಇದೆಲ್ಲ ಹಾಕಿ ಮಾಡ್ತೀನಿ ರೀ. ತೋರಿಸ್ತೀನಿ ಬರ್ರಿ ನಿಮ್ಗೆ ಯಾವ ರೀತಿ ಮಾಡ್ತೀನಿ ಅಂತೇಳಿ ಮ್ಯಾಗಿ ನಮ್ಮ ಸ್ಟೈಲ್ ಒಳಗೆ. ಈಗ ಎರಡೇ ಟೊಮಾಟಿ ಹೊಳ್ಕೊಂಡೇನಿ ರೀ. ಇಲ್ಲೊಂದು ಬೊಗಣ್ಯಾಗ ಎಣ್ಣೆ ಹಾಕಿ ನೋಡ್ರಿ. ಇದ್ರ ದೊಡ್ಡ ಬೊಗಣ್ಯಾಗ ತೊಗೊಂಡಿನಿ, ಯಾಕಂದ್ರೆ ಸಾಲಬೇಕಲ್ರಿ ಅದಕ್ಕೆ ರೀ. ಈಗ ಜೀರಾ ಮುರಿ ಹಾಕ್ಲತ್ತೀನಿ. ಸಾಲಲತ್ತ ದೊಡ್ಡ ಬೊಗಣ್ಯಾಗ ತೊಗೊಂಡಿನಿ. ಇವಾಗ ಚಟ್ಪಟ್ ಚಟ್ಪಟ್ ಮಾಡತ್ತ ನೋಡ್ರಿ ಜೀರಾ ಮುರಿ. ಈಗ ಟಮಾಟಿ ಹಾಕ್ತೀನಿ. ಇದ್ರ ಟಮಾಟಿ ಫ್ರೈ ಮಾಡ್ಕೊತೀನಿ ಒಂದಮ್ಮ. ಮಸ್ತಾಗೆ ಫ್ರೈ ಮಾಡ್ತೀನಿ ರೀ ಟಮಾಟಿಗೆ.
ಒಂದು ಜರ ಹುಳಿ ಹುಳಿ ಮಸ್ತ್ ಆಗ್ಬೇಕಾದ್ರೆ ಜರ ಟಮಾಟಿ ಹೆಚ್ಚಿಗೆ ಬೇಕೇ ರೀ. ಇದಕ್ಕೆ ಎರಡು ಟಮಾಟಿ ಹಾಕೊಂಡಿನ ಇದಕ್ಕೆ. ಇದು ಫ್ರೈ ಮಾಡ್ಕೊತೀನಿ ಈಗ ಇದಕ್ಕೆ ಒಂದೊಂದು ಚಂದ. ಈಗ ಬಿಚ್ಚಕತ್ತಾರ ನೋಡ್ರಿ ಫ್ರೆಂಡ್ಸ್, ಆಲ್ರೆಡಿ ಪಾರ್ಗಳು ಬಿಚ್ಚಿ ಬಿಚ್ಚಿ ಇಟ್ಟಾರ ಇದಕ್ಕೆ ಮ್ಯಾಗಿಗೆ. ನಾ ಆ ಕಡೆ ಪಾಣೆ ಹೊಡ್ಲಿಕತ್ತೀನಿ. ಈ ಕಡೆ ಇದು ಇವು ಮಸಾಲೆಗಳೆಲ್ಲ ಹರಿದು ಇಟ್ಕೋತೀನಿ. ಮಸಾಲೆ ಹಾಕ್ಬೇಕಲ್ರಿ, ಇವು ಮಸಾಲೆಗಳೆಲ್ಲ ಹರಿದು ಇಟ್ಕೋತೀನಿ ರೀ. ಈಗ ಇದೀಗ ಬಿಚ್ಚಿಟ್ಕೊಂಡು ಯಾಕೆ ಟಮಾಟೆ ಫ್ರೈ ಮಾಡ್ಲತ್ತೀನಿ, ಇದಿಟ್ಟು ಎಲ್ಲ ಹರಿದಿಟ್ಕೋತೀನಿ ರೀ. ಯಾಕಂದ್ರೆ ಅಲ್ಲಿ ಪಟಪಟ ಹಾಕ್ಬೇಕಂದ್ರೆ ಬರಲ್ಲ ರೀ. ಈಗ ಹರಿದು ಅಂದ್ರೆ ಹಾಕೊಂಡು ಅಲ್ಲಿ ಹಾಕ್ತೀನಂತ್ರಿ. ಹಾಂ, ತೆಗಿ. ಅದು ಏನು ಪುಡಿ ಅದ ನೋಡ್ರಿ ಫ್ರೆಂಡ್ಸ್, ಅದು ಈ ಥರ ತೆಕ್ಕೊಂಡೀನಿ ರೀ, ಓಪನ್ ಮಾಡಿ ಇಟ್ಕೊಂಡೀನಿ. ಪುಡಿ ಖಾರ ತೊಗೊಂಡಿಲ್ಲ. ಆಲ್ರೆಡಿ ಟಮಾಟಿ ಫ್ರೈ ಆಗ್ಯದ ನೋಡ್ರಿ. ಈಗ ಖಾರ ಹಾಕ್ತೀನಿ ರೀ. ಫಸ್ಟ್ ನಾನು ಖಾರನೇ ಹಾಕೋದು. ನಾವು ಜಾಸ್ತಿ ಖಾರ ಉಣೋದ್ರಿಂದ ಬಕ್ಕುಳು ಖಾರ ಹಾಕ್ತೀವಿ ರೀ ನಾವು. ಜರ ಮ್ಯಾಗಿ ಖಾರ ಉಪ್ಪು ಜರ ಹೆಚ್ಚಿಗಿದ್ರೆ ಚಂದ ಆಗ್ತದೆ. ಅದಕ್ಕಾಗಿ ನಾ ಜಾಸ್ತಿ ಖಾರ ಹಾಕ್ತೀನಿ. ನಮ್ಮ ಅಣ್ಣಗೆ ಬಕ್ಕುಳು ಇಷ್ಟ ಆಗ್ತದೆ ಖಾರ, ಬಕ್ಕುಳು ಹಾಕಿದ್ರೆ ಇಷ್ಟ ಆಗ್ತದೆ ನಂಗೆ. ಹಂಗೆ ಬಕ್ಕುಳು ಖಾರ ಹಾಕ್ಲಿಕತ್ತೀನಿ ನೋಡಿರಿ. ಉಪ್ಪು ಆಲ್ರೆಡಿ ಹಾಕೀನಿ ಫಸ್ಟ್, ಟಮಾಟಿ ಫ್ರೈ ಮಾಡೋಳಗೆ ಹಾಕೀನಿ. ಒಂದು ಸ್ವಲ್ಪ ಅರ್ಶಿಣ, ಇದೇನು ಮಸಾಲ ಅದ ನೋಡ್ರಿ, ಇದು ಮಸಾಲ ಹಾಕ್ಲಿಕತ್ತೀನಿ. ತಿರುಗ್ಕೋತೀನಿ ರೀ ಇದಕ್ಕೆ ಚಂದಾಗಿ ತಿರುಗ್ಕೊಂಡು. ಬೋಗಣಿ ದೊಡ್ಡದಾಗ್ಯದ ರೀ, ತಿರ್ಕೊಂಡು ನೀರು ಹಾಕ್ತೀನಿ ರೀ ಇದಕ್ಕೆ ಈಗ. ಮ್ಯಾಗಿ ನೀವು ಯಾವ ಥರ ಮಾಡ್ತೀರಂತ ಒಂದು ಸ್ವಲ್ಪ ಕಮೆಂಟ್ ಹಾಕ್ರಿ ಫ್ರೆಂಡ್ಸ್. ನೀರು ಹಾಕಿ ನೋಡಿರಿ, ಮ್ಯಾಗಿ ಒಳಗೆ ನೀರು ಹಾಕಿ, ಇದು ಸಾರಿ, ಇದ್ರ ಪಾಣೆ ಒಳಗೆ ನೀರು ಹಾಕೀನಿ. ಇದು ಕುದಿಬೇಕು. ಜರ ನೀರು ಜಾಸ್ತಿ ಹಾಕ್ತೀನಿ ರೀ. ನಮ್ಮ ಅಣ್ಣಗ ಅದೇನಂತಾರೆ, ಈ ಸೂಪ್ ಅಂದ್ರೆ ಬಕ್ಕುಳ್ ಇಷ್ಟ ಅವ್ನಿಗೆ, ಹಿಂಗೆ ಮ್ಯಾಗಿ ಸೂಪ್ ಅದು. ಅದಕ್ಕಾಗಿನೇ ಕುದಿಲಿಕ್ಕೆ ಬಿಡ್ತೀನಿ ರೀ ಅದು. ಅವ್ವ, ನೀರು ಹಾಕಿ ಕುದಿಲತ್ತ ನೋಡ್ರಿ, ಕತ್ತ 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 ಕುದಿಲತ್ತದ ಮ್ಯಾಗಿದು. ಈ ಕಡೆ ಈಗ ಮ್ಯಾಗಿ ಹಾಕ್ತಾ ನಮ್ಮ ಅಣ್ಣನೂ ಹೊಂಟಾನ್ರಿ. ಸರಿ, ಇವು ಪುಡಿ ಪುಡಿ ಮಾಡ್ತಾ ಇಲ್ಲ, ನಿಮ್ಗೆ ತಿನ್ಲಿಕ್ಕೆ ಬರಲ್ಲ. ಹಾಗೆ ಹಾಕಿದ್ರೆ ತಿನ್ಲಿಕ್ಕೆ ಬರಲ್ಲ ರೀ ಫ್ರೆಂಡ್ಸ. ಅದಕ್ಕಾಗಿ ಹಿಂಗೆ ಮಾಡ್ತಾನ. ಹೊಂಟಾನ ನಮ್ಮ ಅಣ್ಣ ಹೊಂಟಾನ್ರಿ. ಹಾಕಿ ತಿರುಗ್ಕೋತೀನಿ. ಗರಂ ಗರಂ ತಿಂದ್ರೆ ಚಂದ ರೀ ಇದು, ಆರಿದ್ದು ಚಲೋ ಆಗ್ತಲ್ಲ. ಅದಕ್ಕೆ ಅವ ಹಿಂಗೆ ಬರ್ಲಕತ್ತೀನಿ ಈ ಕಡೆ ತಿರುಗ್ಬೇಕಂದೇನ್ರ ಹಾಕಿ ಹೊಡಿತಾರೆ, ಹೊಡೆದು ಹಾಕ್ತಾದ್ರ. ಯಾರ್ಯಾರಿಗೆಲ್ಲ ಮ್ಯಾಗಿ ಇಷ್ಟ ಕಮೆಂಟ್ ಹಾಕ್ರಿ. ಆಲ್ಮೋಸ್ಟ್ ಬಕ್ಕು ಮಂದಿಗೆ ಇಷ್ಟ ಆಗ್ತದ. ಬಟ್ ಇದು ಹೆಂಗೆ ರೀ, ಜಾಸ್ತಿ ಶರೀರಕ್ಕೆ ಚಲೋ ಅಲ್ಲ, ಹಂಗಾಗಿ ತಿನ್ನಲ್ಲ ರೀ. ಯಜಮಾನ್ರು ನೋಡಿದ್ರಂದ್ರೆ ಬೈತಾರೆ ನಾಳೆ ನನ್ಗೆ ನಮ್ಮ ಅಣ್ಣಗೆ. ವಿಡಿಯೋ ನೋಡಿದಂದ್ರೆ ಬೈತಾರೆ, ಏ ಮ್ಯಾಗಿ ತಿಂದ್ರಿ ಏ. ದಮ್ ಹಾಕ್ತೀನಿ ಈಗ. ಹೂವು ನೋಡಿ ನೋಡ್ರಿ, ಎಂಥ ಪ್ರಿ ಮ್ಯಾಗಿ ಆಗ್ಯದ. ಇವಾಗ ಚೆಲ್ಲಕತ್ತ. ಹಾಂ, ಗೋಬಿ ಮಂಚೂರಿ ತರಲ್ಲ ಮಾಮ.
ಗೋಬಿ ಮಂಚೂರಿ, ವಡಪಾವ್, ಗರಂ ಗರಂ ಸೂಪ್.
ಇನ್ನ ಏನೇನೋ ತಂದಾರ ಅದಮ್ಮ.
ಏನೇನು ತಂದ ಮತ್ತೆ ಏನೋ ತಂದನತ್ರ ತಿನ್ಲಕ್ ನೋಡಮ್ಮ ಫ್ರೆಂಡ್ಸ.
ನೋಡಿ ನಮ್ದು ಮಾಮ.
ಆಯ್ತು, ಇದ್ರ ತಿರ್ಲಕ್ ಇಟ್ಟಿನಲ್ರಿ, ಆಗ್ಬಿಡ್ತದೆ ಇದಕ್ಕೆ.
ವಡಾಪಾವ್.
ಮ್ಯಾಗಿ ರೆಡಿ ನೋಡಿ. ಇದನ್ನ ಕುದಿಸ್ಬೇಕು, ಒಂದು 5 ನಿಮಿಷ ಕುದಿಸ್ಬಿಡ್ತಾ.
ಮಾಮ ಏನ್ ತಂದಿಲ್ಲ.
ಏನ್ ತಂದ ನೋಡ, ಕಸ ಹೊಡ್ರಿ ಮೊದ್ಲು. ಹೂವ ಏನೇನೋ ಗೋಬಿ ಮಂಚೂರಿಯಲ್ಲೋ ಬೇರೆ ಏನೋ ತಂದ ತಿನ್ಲಕ್.
ಸೋಪ್.
ಏನೇನೆಲ್ಲ ಕಟ್ಕೊಂಡ್ ಬಂದನಲ್ಲ. ಸರಿ ನೋಡ, ಸರಿ ಬರ್ಲಿ ದಮ್ಮ ಮಾಮ ಬರ್ಲಿ.
ಸೋಪ್ ಅದ ಸೋಪ್.
ದಮ್ಮ.
ವಡಾಪಾವ್ ತಂದಿನಿ.
ಏನೇನ್ ತಂದೆ ಮತ್ತ?
ವಡಾಪಾವ, ಬಜ್ಜಿ.
ಮ್ಯಾಗಿ ತಂದೆಲ್, ಮತ್ತ ಅದ್ಯಾಕ್ ತಂದಿ?
ಮ್ಯಾಗಿ.
ಹಾ.
ವಿಜ್ಜಿ ವಿಜ್ಜಿ.
ಪಾರ್ಗಳು ನೋಡ್ರಿ, ಮ್ಯಾಗಿಗೆ ಮುಂದಿನ ಮುಂಜಾನೆ ರೊಕ್ಕ ಕೊಟ್ಟೋಗಿದ್ದ ಮ್ಯಾಗಿ ತಂದ. ಚೀರ್ಬೇಡ್ರಿ ಅವು. ಏ ಮತ್ತೆ ಈ ತಿನ್ಲಿಕ್ ತಂದ ನೋಡ್ರಿ. ಬರ್ ದಮ್ ದಮ್, ಏನೇನ್ ತಂದನತ್ ನೋಡಮ್ ದಮ್ರಿ, ಏನೇನ್ ತೊಗೊಂಬಂದನ ಅಂತ ಹೇಳಿ. ಮಾಮ ಬಂದ, ಏನೇನ್ ತಂದ ಅಂತಿರ್ತ ನೋಡ್ರಿ ಪಾರ್ಗಳಿಗೆ. ಏ ಸರಿ, ಚೀರ್ಬೇಡ್ರಿ. ಏ ವಿಜ್ಜು, ಮಾಮ ಏನ್ ತಂದ? ಏನ್ ತಂದ ತಿನ್ಲಿಕ್ಕ? ಅವ್ನು ವಿಡಿಯೋ ಮಾಡ್ಬಾರ್ದು, ಅವನಿಗೆ ಸಿಟ್ಟು ಭಾಳ ವಿಡಿಯೋ ಮಾಡಿದ್ರೆ. ತೋಳಿ ಉಳುಕ ಮ್ಯಾಗಿ ಆರ ಚಂದತ್ತಲ್ಲ.
ಮಮ್ಮಿ ಅರ್ಲಿಗತ್ತ ನೋಡ ಸುಮ್ಮ.
ಫ್ರೆಂಡ್ಸ್, ಏನೇನು ತೊಗೊಂಬಂದಿನಿ ಅಂತ ತೋರಿಸ್ತೀನಿ ರೀ. ಮಹೇಶ್ ಅಣ್ಣ ತಂದಾನ್ರಿ ಈಗ ಬಜ್ಜಿ ತಂದಾನ. ಬಜ್ಜಿ ಎಟ್ಟದ?
ಬಜ್ಜಿ 80.
ಇದೇನು?
ಚಟ್ನಿದದು.
5 ರೂಪಾಯಿ ಬಜ್ಜಿ ತಂದಿದ್ಯಾ?
5 ಪ್ಲೇಟ.
ಹ್ಯಾಂಗ್ ಪ್ಲೇಟ?
15.
ಬರೀ ತಮ್ಮ ಮೆಣಸಿನ್ಕಾಯಿ ಬಜ್ಜಿ.
ಮೆಣಸಿನ್ಕಾಯಿದ ಬಜ್ಜಿ ಮತ್ತೆ ತಿನ್ನೋದೇ ಅದು ಒಂದೇ ತಿತ್ತೀರಿ ಪುಟ್ಟಾಕ, ಹಿಂಗ್ಯಾಕೆ ಮಾಡ್ತೀರಿ?
ಆಲೂಗಡ್ಡೆ ಬಜ್ಜಿ ಅದು ಇಲ್ಲ ಒಳಗ?
ನಾವು ಯಾವಲ್ಲ ಹಾಕ್ತೀನಿ, ನಾನೇ ಬೇಡ ಅಂದ್ಬಿಡು.
ಇಲ್ಲಿ ತಗೋ.
ಮೆಣಸಿನ್ಕಾಯಿ.
ಮತ್ತ ವಡಪಾವ್ ತೊಗೊಂಬಂದ ನೋಡ್ರಿ ಫ್ರೆಂಡ್ಸ. ವಡಪಾವ್ ಎಷ್ಟು ತಂದಿದಿ?
ವಡಾಪಾವ್ 4 ಪ್ಲೇಟ್.
ಎಲ್ಲರಿಗೂ ಒಂದೊಂದು ವಡಪಾವ್ ಏನ್ ಇದು?
ವಡಾಪಾವ್.
ಇದು ವಡಪಾವೇ?
ಹ್ಞೂ.
ವಡಪಾವ ಬಜ್ಜಿ ತೊಗೊಂಬಂದ್ರಿ. ಇದು ಅದ್ರ ಕೂಡ ಚಟ್ನಿ ಹತ್ರಿ. ಮತ್ತು ಮ್ಯಾಗಿ ಸೂಪರ್ ಸ್ಪೆಷಲ್ ಇವತ್ತು ಅಡ್ಗೆ ರೀ. ಗೋಬಿ ಮಂಚೂರಿ ಮಕ್ಕಳು ಇಷ್ಟ. ಅದು ಯಾವಾಗ ಬಿತ್ತಿತ್ತೀವಲ್ರಿ, ಇವತ್ತು ಇದು ತಿನ್ನಂಬರ್ರಿ. ಮ್ಯಾಗಿ ಅದು ನಮ್ಗೆ ಕೊಡ್ತಾ, ಮೊದಲು ಮ್ಯಾಗಿ ಕೊಡ್ತಾ ಬರ್ರಿ. ಮ್ಯಾಗಿ ಹಾಕ ಮೊದಲು ಮ್ಯಾಗಿ ತಿನ್ನಂಬ. ಇಟ್ಟೆಲ್ಲ ತೊಗೊಂಬಂದ ನೋಡ್ರಿ ನಮ್ಮ ವಯಸ್ಸು ತಿನ್ಲಿಕ್ಕೆ ನಮಗ ರೊಕ್ಕ ಖರ್ಚು ಮಾಡಿ ಕೊಡ್.
ಹಾಯ್ ಫ್ರೆಂಡ್ಸ್, ಬರ್ರಿ ಮ್ಯಾಗಿ ತಿನ್ನಾಮು. ನಮ್ಮ ಸ್ಪೆಷಲ್ ಮ್ಯಾಗಿ ಮಾಡ್ತಾರ ನಮ್ಮ ಪುಟ್ಟಾಕ.
ಗಪ್ರಿ, ಅವ್ ಚೀರ್ಬೇಡಿ, ಮಾತಾಡ್ತಾನೆ. ಬರ್ರಿ ಫ್ರೆಂಡ್ಸ್, ಮ್ಯಾಗಿ ಇದು ಯಾಕಂದ್ರಿ
ಅದು ಗಂಗಾಳ ಅಂದದು.
ಏ ಗಪ್, 10-10 ರೂಪಾಯಿ ತರನ ಪಾರ್ಗಳು ಹೆಂಗ್ ಬರ್ತದ, ಹೆಂಗಾಗ್ತದ? ತಿಂದು ತಿಲ್ಲಂಗ ಆಗ್ತಲ್ಲ. ತಿಂದ್ರ ಅವ್ನು ನೆನ್ಸ್ಬಾರ್ದು. ಹಂಗ ತರ್ತಾನ್ರಿ ಅವ. ತಿಂದ್ರ ಅವ್ನು ನೆನ್ಸ್ಬಾರ್ದು, ಮತ್ತೆ ನೆನ್ಸ್ಬಾರ್ದು ಹೌದಿಲ್ಲ?
ಅದು ಈಗಿಲ್ರಿ ಫ್ರೆಂಡ್ಸ್, ನಮ್ಮ ಖಾನ್ದಾನಿಂದ ಬಂದಿದ. ನಮ್ಮ ಅಪ್ಪ ಬಿ ಮಾಡಿದ್ರೆ ಒಮ್ಮೆ ಪುರಿ ಬಜ್ಜಿ ಮಾಡಿದ್ರು ಅವ್ನು ಬಿಟ್ಟು ಒಮ್ಮೆ ಚಂತನ ಅದೇ ತಿಂದ ಬೀಳ್ಬೇಕು ನಾವು.
ಅದೇ ಹ್ಞೂ, ಅದೇ ತಿನ್ನೋದು.
ಇದು ಮತ್ತೆ ಇದು ದೊಡ್ಡ.
ಸಾವ್ಕಾಸ್ ಮಾಮಾಗೆ ಗಂಗಾ ಕುಡ್ಲೆ. ಅದಕ್ಕೆ ರೀ ಅವ್ನು ತಿಂದ್ರಂದ್ರೆ ನೆನ್ಸ್ಬಾರ್ದು ಹಂಗೆ.
ಹೆಂಗೈತ್ ಪಿಲ್ಲಿ?
ಮ್ಯಾಗಿ ಹೆಂಗೆ?
ಸೂಪರ್ ಅಲ್ಲ?
ಮಸ್ತ್ ಆಗ್ಯದ.
ವಿರಾಜ, ಹೆಂಗದು?
ತಂದಿಲ್ಲ.
ಅವನ ಆರಾಮ್ಕೊಂಡು ನಿಂದಿರ್ತಾರ ಅವ್ರು.
ಫ್ಯಾನ್ ಹಚ್, ಫ್ಯಾನ್ ಹಚ್, ಫ್ಯಾನ್.
ಯಾರೇ ಚಂದತ್ತಲ್ಲ.
ನನಗ್ ಬೇಕಲ್ಲ.
ಕೊಡ್ತೀನಿ ಹಂಗೆ, ಹಾಂ.
ನೀವು ಹಂಗೆ ತಿನ್ರಿ.
ಫೋಟೋ ತೆಗೆದಂಗ ಇದು ಮ್ಯಾಗಿಂದೆಲ್ಲ ಒತ್ತದು.
ಹಾಂ.
ಇದು ಮ್ಯಾಗಿಂದೆಲ್ಲ ಒತ್ತದು.
ಹ್ಞೂ, ಮ್ಯಾಗಿಂದ ಕೆಳಗಿಂದು.
ವಾವ್, ಎಷ್ಟ್ ಖಾರ.
ಇದು ತೆಗೀದು ಬರ್ರಿ.
ಅಜ್ಜಿ ನೋಡಿಗ, ಅದು ಸಾಕು ನೋಡ್ತಿ ನೋಡಿಗ, ಹಸಿಲ್ಗತ್ತೀನಿ ನೋಡು, ಆರೇದ ನೋಡು.
ನೀ ಹಾಕೊಳಕತ್ತೇನೆ ಈಗ.
ಹ್ಞೂ, ಕಾಯಿ ನಾ ವಿಡಿಯೋ ಮಾಡ್ತೇನೆ ನಾನು. ನಾನು ಅಡಿಗೆ ಮಾಡಿ ಆಗಿಲ್ಲ, ಅದು ಆಯ್ತು, ಗಟ್ಟಿ ಆಯ್ತು.
ಹಂಗೆ ಅದ.
ಫ್ರೆಂಡ್ಸ, ಬರ್ರಿ.
ಬರ್ರಿ ಫ್ರೆಂಡ್ಸ್, ಎಲ್ಲರೂ ಮ್ಯಾಗಿ ತಿನ್ನಮು.
ಮ್ಯಾಗಿ, ವಡಾಪಾವ್ ಮತ್ತ ಬಜ್ಜಿದ್ ಪಾರ್ಟಿ ರೀ ಇವತ್ತು. ಫುಲ್ ಮಸ್ತಿ. ಹೆಂಗೆ ಹೇಳ್ಬಿಡು. ಮ್ಯಾಗಿ ಹೆಂಗೆ ಅದು ವಿಜ್ಜು? ಮ್ಯಾಗಿ ಹೆಂಗೆ ಅದ ಹೇಳು.
ಮಮ್ಮಿ ನೇರ.
ಮ್ಯಾಗಿ ಹೆಂಗೆ ಇದೆ ಹೇಳು.
ಮಸ್ತ್ ಆಗೈತೆ.
ಸೂಪರ್ ಸೂಪರ್. ಬರ್ರಿ, ಆರ್ತದ ನಿಮ್ ಕೂಡ ಮಾತಾಡ್ಬೇಕು.
ನೀ ಹೇಳು ವಿಜು, ನೀ ಹಂಗೆ ಹೇಳು.
ನನಗೆ ಚಮಚನೇ ಇಲ್ಲ ಅಂದ್ರು.
ಕೈಲೇ ತಿನ್ನಬೇಕು. ಕಟ್ ಮಾಡಿ.
ನೀ ಕೈಲೇ ತಿಂತಾನು.
ಕಟ್ ಮಾಡಿ.
ಕಟ್ ಮಾಡಿ. ಸುಡ್ತದ ಚಮಚ ತೋಲ. ಮಹೇಶ, ಮ್ಯಾಗಿ ಹೆಂಗೆ ಅದ? ಹ್ಞೂ.
ಮಸ್ತ್. ಹೊರಗೆ 50 ರೂಪಾಯಿ ಕೊಟ್ಟು ಬರೇ ಇದ್ರಕಿಂತ ಸ್ವಲ್ಪ ಸಿಗ್ತದ.
ಹ್ಞೂ.
ಮನ್ಯಾಗ 100 ರೂಪಾಯಿ ಕೊಟ್ಟು ಮಾಡಿಸ್ತಾರೆ ಏವನಪ್ಪ.
ಮಸ್ತ ಮನೆಯ ಮಂದಿಲ್ಲ.
ಭಾರಿ ಮಾಡಿ, ಮನೆ ಅಡಿಗೆನೇ ಬೇರೆ.
ಅಯ್ಯೋ ಅಯ್ಯೋ ಅಯ್ಯೋ, ಮುಂಜೆ ಉಪ್ಪಿಟ್ಟು ಚಂದ ಮಾಡಲ್ಲ ಬೈದಾಗ್ಯದಲ್ಲ ಕರಿನಾಯಿ. ಇವತ್ತು ಉಪ್ಪಿಟ್ಟು ಮಾಡಿ ನಾ ತಿಂದು ನೋಡವ. ಮಧ್ಯಾಹ್ನ ಮಾಡ್ಕೊಂಡು ತಿಂದಿನ ಕರಿನಾಯಿ. ಅದು ನೋಡಿ, ಮ್ಯಾಗಿ ಹೆಂಗೆ ಅಂದ್ರಿ?
ಏವನ ಸೂಪರ್, ಮಸ್ತ್, ಫ್ಯಾಂಟಾಸ್ಟಿಕ್, ಮಾರ್ಬಲ್.
ಹ್ಞೂ.
ಫುಲ್ 100% ಅನ್ಕೊಂಡು ಹೋಗ್ತೀನಿ ಅಡಿಗೆ.
100 ರೂಪಾಯಿದಾಗ ಎಲ್ಲರೂ ತಿಂತೀವಿ.
ಹಾ.
ಹೊರಗೆ ಸಾಲ ಒಬ್ಬರಿಗೆ ಅಂದ್ರು ತಿಂದು ತಿಂದು ಬರ್ರಿ. ಅವತ್ತು ವಡಪಾವ್ ಆರ್ತಾವ ಫ್ರೆಂಡ್ಸ್, ಊಟ ಮಾಡ್ತೀವಿ. ಮ್ಯಾಗಿ ಹೆಂಗಿತ್ತು?
ಸೂಪರ್, ಫ್ಯಾಂಟಾಸ್ಟಿಕ್. ತಿಂದೀನಿ, ಎಲ್ಲ ಊಟ ಮಾಡೀನಿ. 10 ನಿಮಿಷ ಬಾತ್ರೂಮ್ ಕೊಡೋಗಿ. ಇದು ನಮ್ಮ ಮ್ಯಾಗಿ ಪಾರ್ಟಿ.
ಸೂಪರ್ ಆಗಿತ್ತಿಲ್ಲ ಮ್ಯಾಗಿ?
ಎಕ್ದಮ್.
ಮತ್ತು ವಡಪಾವ್ ಎಲ್ಲಿ ಹೋತಿ? ವಡಪಾವ್.
ವಡಪಾವಿ ಮಸ್ತ್ ಐತಿ. ಅವ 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 ಮಾಡ್ದವನಿಗೆ ಹೋಗಿ ಕರ್ಕೊಂಬರ್ದ ಒಂದಿನ.
ಚಂದ ಮಾಡ್ರತ್ತ ಕರ್ಕೊಂಬರ್ತಿ ಮನೆಗೆ.
ಈಗ ತಣ್ಣಗಾಗಲ್ಲಂತಲೇ ನಿನ್ನ ಬರ್ಪಾಗ್ಯದಲ್ಲಿ.
ಆಗ್ಯದ.
ಹ್ಞೂ, ಮತ್ತೆ.
ನೀರು ಸೋರ್ಲಕತ್ತೀವಿ ಅದಕ್ಕಂದ. ಇಜ್ಜು, ಮ್ಯಾಗಿ ಸೂಪರ್ ಆಗಿತ್ತು.
ಚಂದ ಇದಿಲ್ಲಪ್ಪ.
ವಡಪಾವ್ ಸೂಪರ್ ಆಗ್ಯದ. ಯಾರು ಮಾಡ್ರು? ಮಾಮ ತಂದಿದ? ಚಂದ ಚಲೋ ತಂದನ.
ಎಲ್ಲ ಪಪ್ಪ ತಂದೆ.
ಪಪ್ಪ ತಂದರ.
ಅಂತ ಹಲಕತನ ತೋರ್ಸಕತ್ತೆ ನೀ ಕರಿನಾಗಿ.
ಫ್ರೆಂಡ್ಸ, ಮಸ್ತಾಗಿ ಪಾರ್ಟಿ ಮಾಡಿದ್ದೆ ರೀ. ಬೇರೆ ಅಂದ್ರೆ ಪಾರ್ಟಿ ಅಂದ್ರೆ ನೀ ಅದಕ್ಕೆ ಖುಷಿಗಿಲ್ಲ ಪಿಸಿಗಿಲ್ಲ ರೀ. ಸುಮ್ಮ ತಿನ್ನಂಗಾಗಿತ್ತು ರೀ ಮ್ಯಾಗಿ ಅದು, ಅದಕ್ಕಾಗಿನೇ ತಂದು ತಿಂದೇವು ರೀ. ಅದು 5 ರೂಪಾಯಿ 10 ರೂಪಾಯಿ ತಂದ್ರೆ ಅದೆಲ್ಲ ನಮ್ಮ ಮನೆಗೆ ಎಷ್ಟು ನಾವು ಐದು ಜನ ಆಗ್ಬಿಡ್ತೀವಿ. ಅದು ನಮ್ಗೆ 5 ರೂಪಾಯಿ 10 ರೂಪಾಯಿ ಅಂದ್ರೂ ತಿಂದು ತಿನ್ಲಾರ್ದಂಗೆ ಆಗ್ಬಿಡ್ತದೆ ರೀ. ಅದಕ್ಕೆ ಒಮ್ಮೆ 100 ರೂಪಾಯ್ದು 100 ರೂಪಾಯಿ ಮ್ಯಾಗಿ ತಂದು ತಿಂದೀವಿ ರೀ. ಯಾರು ತಿನ್ಲಿಕ್ಕಿಲ್ಲ.
100 ರೂಪಾಯಿ ಮ್ಯಾಗಿ, 150 ರೂಪಾಯಿ ಇದು.
ಬಜ್ಜಿ, ವಡಾಪಾವ್.
150 ರೂಪಾಯಿ ಮಯ್ಯ?
ಹಾ, ಮತ್ತ 80 ರೂಪಾಯಿ ಬಜ್ಜಿ, 60 ರೂಪಾಯಿ ವಡಾಪಾವ್.
ಈಗ ಆಲ್ರೆಡಿ ಐದು ಅಂತ ಪರಿ ಬಜ್ಜಿ ತರ್ತಾರ. ನಮಗೆ ಯಾರೇ ತಿಂದಾರ 100 ರೂಪಾಯಿ ಮ್ಯಾಗಿ? ಅವಾಗವಾಗ ತಿನ್ನಿಸ್ಬೇಕಲ್ರಿ ಫ್ರೆಂಡ್ಸ ಪಾರ್ಗಳಿಗೆ ಬೀರಿ. ಡೈಲಿ ಅದು ಇದು ಏನು ತಿನ್ನೋಕ್ಕಾಗಲ್ಲ ರೀ. ಚಪಾತಿ ಪಲ್ಯ ಇದೇ ಉಣ್ತೀವಿ, ರೊಟ್ಟಿ ಪಲ್ಯ ಅದು. ಅವಾಗವಾಗ ಏನರ ಒಂದು ಸ್ವಲ್ಪ ತಿನ್ನಿಸ್ಬೇಕಾಗ್ತದ, ಅವ್ರಿಗೆ ಭೀ ಖುಷಿ ಆಗ್ತದ. ಹೌದಿಲ್ಲ ವಿಚು? ಮನ್ಕೊಂಡಾರ್ರಿ ಫ್ರೆಂಡ್ಸ್ ಅವರು ಊಟ ಮಾಡಿ ಮ್ಯಾಗಿ ತಿಂದು ಮನ್ಕೊಂಡಾರ. ಬ್ಯಾರಲ್ ತುಂಬ್ಯದ? ಹಾಂ, ಹೊಂಟ ನೋಡ್ರಿ ಅವ್ರ ಅರಮನೆಗೆ ಹೊಂಟ ನಾವು ಮಕ್ಕಳಕ್ಕೆ. ಫ್ರಿಜ್ಜಿನ ನೀರಿಟ್ಟು ಹೋತ ನೋಡ್ರಿ ಮತ್ತೆ ಅಂತರದಾಗಿ.
ಒಯ್ತೀನಿ ಯವ್ವ.
ಅಂತ ತಣ್ಣ ನೀರ ಈಗ ಮೋಟು ಪತ್ಲು ನೋಡ್ಕೋತ ಕುಂದಿರ್ತೇನು?
हाँ, मोटू और पतलू की जोड़ी, मोटू और पतलू.
ಇವ ಹ್ಯಾಂಗ ಕಾಣತ್ತಾನ ಕಮೆಂಟ್ ಹಾಕ್ರ. ನೋಡಿ ನೋಡ್ರಿ ಹ್ಯಾಂಗ ಕಾಣತ್ತಾನ.
See you, good night.
ಹಾಂ, ಬಾಯ್ ಬಾಯ್ ಬಾಯ್. ಆ ಡುಮ್ಮಿ ಸೀರಿಯಲ್ ನೋಡ್ಬೇಕಿಲ್ಲ ಕಲ್ವಾಣಿ ಹ್ಯಾಂಗ ತಿನ್ಲಕತ್ತಾಳ.
ಮಾಮ.
ಆಕಿ ನೋಡಿ, ಡೈಟಿ ಮಾಡ್ತೀನಿ ಅಂತ ಹ್ಯಾಂಗ ತಿನ್ಲಕತ್ತಾಳ.
ಹಾ, ಬಾಯ್.
ನಾ ಬರ್ಲ.
ಅಂತ ಚಂದ ಕಿಸ್ ಕೊಡ್ಲತ್ತಿರ ನನಗೆ.
ನಿನಗೆ ಯಾರು ಕರ್ದಾರ? ಮಾಮ ಕರ್ದಾನ ನಿನಗೆ?
ಕರಿನ ನಾವು ಕರ್ಕೊಂಡು.
ಓಕೆ ರೀ ಫ್ರೆಂಡ್ಸ, ಊಟ ಮಾಡಿ ಮನ್ಕೋತೀವ್ರಿ ನಾವು. ಗುಡ್ ನೈಟ್ ರೀ ಫ್ರೆಂಡ್ಸ್. ಇವತ್ತಿನ ವಿಡಿಯೋ ಇಷ್ಟ ಆಗ್ಯದಂತ ಅನ್ಕೋತೀನಿ ರೀ. ನಮ್ಮದು ಮ್ಯಾಗಿ ಪಾರ್ಟಿ ಇಷ್ಟ ಆದ್ರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿರಿ. ಈ ಫ್ಯಾಮಿಲಿ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ಸಪೋರ್ಟ್ ಮಾಡ್ತೀರಿ ಅಂತ ಅನ್ಕೋತೀನಿ ರೀ. ಹೊಸ್ದಾಗಿದ್ದವ್ರು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿರಿ. ಅನ್ಕೋತೀನಿ ರೀ. ನಿದ್ದೆ ಹೊಂಟದ್ರಿ ಫ್ರೆಂಡ್ಸ್. ಒಂದು ಸ್ವಲ್ಪ ಖಾರಪ್ಪ ಬಕ್ಕಳಿತ್ತಲ್ಲ ರೀ, ಮಸ್ತ್ ಆಗಿತ್ತು ರೀ ಮ್ಯಾಗಿ. ಹೌದಿಲ್ಲ? ಮಸ್ತಾಗಿತ್ತಿಲ್ಲ? ಓಕೆ ರೀ ಫ್ರೆಂಡ್ಸ, ಗುಡ್ ನೈಟ್ ರೀ. ಕತ್ಲಾಗ ವೀಡಿಯೋ ಮಾಡ್ತಿರಲ್ಲ ರೀ, ಕ್ಲಿಯರಾಗಿ ಬರಲ್ಲ. ಹಗ್ಲತ್ ಮಾಡಿದ್ರೆ ಚಂದ ಬರ್ತಾವೆ. ರಾತ್ರಿ ಕ್ಲಿಯರಾಗೇ ಬರಲ್ಲ ವೀಡಿಯೋಗಳು. ಅಂದ್ರೆ ಹಾಗೆ ಮಾಡಿ ಮಾಡಿ ಹಾಕ್ಬೇಕಲ್ರಿ ಫ್ರೆಂಡ್ಸ. 10 ವ್ಯೂಸ್ ಬರ್ತಾವೆ, 20 ಬರ್ತಾವೆ, ಎಷ್ಟೇ ವ್ಯೂಸ್ ಬರ್ತಾವೆ, ಎಷ್ಟೇ ಯಾಕೆ ಬರ್ಲಿ ಸುಮ್ಮ ಮಾಡ್ಕೋತ ಹೋಗೋದು ನೋಡಿರಿ. ಒಂದಿನ ಹೆಚ್ಚು ಬರ್ತಾವೆ, ಒಂದಿನ ಕಮ್ಮಿ ಇರ್ತಾವೆ ರೀ. ವ್ಯೂಸ್ ಅಂದ್ರೆ ಆಲ್ರೆಡಿ ಕಮ್ಮಿ ಆಗಿಬಿಟ್ಟವ್ರಿ ಕಡೆ ಕಡೆ. ಹಾಗೆ ಮಾಡ್ಕೊತ ಹೋಗೋದು ರೀ. ಕಮ್ಮಿ ಆಗ್ಯಾವ ಅಂತೇಳಿ ವೀಡಿಯೋ ಮಾಡೋ ಬಿಡಕ್ಕೂ ಆಗಲ್ಲ ರೀ. ಹೆಚ್ಚಿಗೆ ಬಂದಾವ ಅಂತೇಳಿನೂ ಖುಷಿ ಪಡಪ್ಲೇ ಇಲ್ಲ ರೀ. ಹೆಚ್ಚಿಗೂ ಬರ್ತಾವೆ, ಕಮ್ಮಿನೂ ಬರ್ತಾವೆ, ಹಾಗೆ ಮಾಡ್ಕೊತ ಹೋಗೋದ್ರಿ ಫ್ರೆಂಡ್ಸ. ಬರ್ರಿ ಮನ್ಕೋತೀನಿ ರೀ. ಕ್ಲಿಯರಾಗಿ ಬರಲ್ಲ ರೀ ರಾತ್ರಿ ವೀಡಿಯೋ. Good night.